Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಳ್ತಾ ಇದು ಶುಕ್ರವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಒಂದು 3, 3:30ನೇನೋ ಆಗಿತ್ತು ಮಧ್ಯಾಹ್ನ. ಸೊ ನನ್ನ ಮಗಳು ಸ್ಕೂಲ್ ಹತ್ರ ಹೋಗಬೇಕಾಗಿತ್ತು, ಹಾಗಾಗಿ ಹೊರಟಿದ್ದೀವಿ. ನಮ್ಮ ಬಬ್ಲುಗೆ ನಿದ್ದೆ ಅರ್ಧಂಬರ್ಧ ಆಗಿತ್ತಲ್ಲ, ಸೊ ಹಾಗಾಗಿ ಪಿರಿ ಪಿರಿ ಮಾಡ್ತಿದ್ದ. ನಮ್ಮ ಮನೆಯವ್ರು ಸ್ವಲ್ಪ ಜೋರು ಮಾಡ್ತಾಯಿದ್ರು.
ಹ್ಞೂ ಬಾಯ್.
ಈತಾ ಕಣ್ಣುಡ್ಸ್ಕೊಳಪ್ಪ ತಂದೆ, ಮಾತಿಗೆ ಮುಂಚೆನೇ ಹತ್ತು ಬಿಡ್ತೀಯ.
ಇದು ಯಾಕಂತ ನನ್ನ ಮನೆಗೆ ಅವ್ವ ಫಸ್ಟು ಫಸ್ಟ್ ಅವ್ವ ಹತ್ಲು, ಮನೇಲಿ ಬರೀ ಕಣ್ಣೀರು, ಆಮೇಲೆ ಅಕ್ಕ, ಆಮೇಲೆ ತಮ್ಮ.
ನಿಂದೇ ರಾತೆ ಬರಪ್ಪ, ಮುಗಿಯಲ್ಲ ನಿಂದು.
ಹೇಳಿ.
ಅಲ್ಲೇ ಇದು ಇದ್ರಡಿ ಇಟ್ಟಿದ್ದೀನಿ.
ನಾನು
ಮುಷ್ಣಿಂಗ ಇರುತ್ತೆ ಯಾವಾಗಲೂ.
ಇನ್ನು ನನ್ನ ಮಗಳು ಸ್ಕೂಲ್ ಬಿಡೋದು 4 ಗಂಟೆ ಅಲ್ವಾ, ಸೊ ಹಾಗಾಗಿ ನಾವು ಒಂದು 3, 3 ವರ್ಷೊತ್ತಿಗೆ ರೀಚ್ ಆದ್ವಿ ಸ್ಕೂಲ್ ಹತ್ರ. ಇನ್ನು ನನ್ನ ಮಗಳು ಸ್ಕೂಲ್ ಔಟ್ಸೈಡ್ ಲುಕ್ ಇದು, ಒಳಗಡೆ ವಿಡಿಯೋನ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಜಸ್ಟ್ ಹೊರಗಡೆ ನಾನು ಸ್ವಲ್ಪ ಕ್ಯಾಪ್ಚರ್ನ ಮಾಡಿಕೊಂಡೆ. ಸ್ವಲ್ಪ ಪೇರೆಂಟ್ಸ್ ಮೀಟಿಂಗ್ ಕೂಡ ನಾವು ಅಟೆಂಡ್ ಮಾಡಿರಲಿಲ್ಲ ಊರಿಗೆ ಹೋಗಿದ್ದ ಕಾರಣದಿಂದ. ಹಾಗಾಗಿ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಸ್ಕೂಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳನ್ನೂ ಕೂಡ ಕರ್ಕೊಂಡು ಬಂದ್ವಿ. ಇನ್ನು ವ್ಯಾನ್ ಇತ್ತಲ್ಲ, ಸೊ ಹಾಗಾಗಿ ವ್ಯಾನ್ ಬೇಡ, ನಾವೇ ಬೈಕಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇನ್ನು ನಾನು ಸ್ವಲ್ಪ ಕಟ್ ಪೀಸ್ ಅಂಗಡಿಗೆ ಹೋಗಬೇಕಿತ್ತು, ಸೊ ಹಾಗಾಗಿ ಬಂದೆ. ನಾನು ರೆಗ್ಯುಲರಾಗಿ ಹೋಗೋವಂಥ ಅಂಗಡಿ ಇದೇನೆ. ಲಾಸ್ಟ್ 2-3 ಮಂತ್ಸ್ ಬ್ಯಾಕು ನಾನು ಟಾಪ್ನ ಸ್ಟಿಚ್ ಮಾಡ್ಸೋಕ್ಕೆ ಪೀಸ್ನ ತೊಗೊಂಡೋಗಿದ್ದೆ. ಸೊ ಅದಕ್ಕೆ ಲೈನಿಂಗ್ ತೊಗೊಳ್ಳೋಣ ಅಂತ ಬಂದೆ. ಇನ್ನು ಅಂಗಡಿಯವರು ಅಷ್ಟೇ ಬಬ್ಲುನ ಎತ್ಕೊಂಡು ಮುದ್ದಾಡ್ತಾಯಿದ್ರು. ಯಾವಾಗಲೂ ಅಷ್ಟೇ ಅವರು ನನ್ನ ಬಬ್ಲು ಒಳಗೆ ಹೋಗಿದ ತಕ್ಷಣ ಹಿಂಗೆ ಹಾಸಿಗೆ ಮೇಲೆಲ್ಲ ಬಿದ್ದು ಆಟ ಆಡ್ಬಿಡ್ತಾನೆ. ಸೊ ಏನೂ ಅನ್ನಲ್ಲ, ಆರಾಮ್ಸೆ ಖುಷಿ ಪಡ್ತಾರೆ ಅವರು ಕೂಡ. ಇನ್ನು ಅಲ್ಲಿ ಕೂಡ ತಗೊಂಡು ಇನ್ನು ರೆಗ್ಯುಲರಾಗಿ ನಾವು ತಿನ್ನೋ ಅಂಥ ಪಾನಿಪುರಿ ಅಡ್ಡಾಗೆ ಬಂದ್ವಿ. ಸೊ ಅಲ್ಲಿ ಕೂಡ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಚೆನ್ನಾಗಿ ಮಾಡ್ತಾರೆ. ನನ್ನ ಬಬ್ಲು ಹೋಗ್ಬಿಟ್ರೆ ಫಿಕ್ಸು, ಒಂದು 10 ವೇಸ್ಟ್ ಮಾಡಿಬಿಡ್ತಾನೆ, 2 ತಿಂತಾನೆ ಅಂತಲೇ ಹೇಳ್ಬೋದು.
ಚೆನ್ನಾಗಿತ್ತು ಪಾನಿ ಇವತ್ತು. ಪಾನಿ ಚೆನ್ನಾಗೈತೆ ಅಂದ್ರೆ ಹೆಂಗೆ ಗೊತ್ತನಮ್ಮ?
ಇನ್ನು ಟೌನಿಂದ ಬಂದ ತಕ್ಷಣವೇ ಕಸ ಎಲ್ಲ ಹೊಡೆದ್ಬಿಟ್ಟು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದು, ಕಡಲೆಕಾಯಿ ಇದ್ದು ಅಂತ ಹೇಳ್ಬಿಟ್ಟು ಕಡಲೆಕಾಯಿನ ಹುರಿದು ತಿಂತಾಯಿದ್ದೀವಿ. ಚೆನ್ನಾಗಿತ್ತು ಟೇಸ್ಟು. ನಾನು ಮೋರೋವರ್ ಕಡಿಮೆ ಕಡಲೆಕಾಯಿನ ತಿನ್ನೋದು, ಇವತ್ತೇನೋ ಮೂಡಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ನೀಟಾಗಿ ಕೂಡ ಫ್ರೈ ಮಾಡಿದರು. ಸೊ ಹಂಗಾಗಿ ತಿಂತಾಯಿದ್ವಿ, ಟೈಮ್ ಪಾಸ್ ಆಯಿತು. ಇನ್ನೇ ನಮ್ಮ ಮನೆಯವ್ರಿಗೆ ಕೆಲಸ ಇರಲಿಲ್ವಲ್ಲ, ಸೊ ಹಾಗಾಗಿ ಒಳ್ಳೆ ಟೈಮ್ ಪಾಸ್ ಆಗ್ತಿತ್ತು ಈವ್ನಿಂಗ್ ಟೈಮ್ ನಮಗೆ.
ಮಿಷಿನಿಗೆ ಕೊಟ್ಟಂಗಾಯ್ತು. ಅದೇ ಅದೇ ಮಿಷಿನಿಗೆ ಕೊಟ್ಟಂಗಾಯ್ತು.
ಹ್ಞೂ ಕಳವ ಧೂಳಿತ ಕಸ ಅಲ್ಲ, ಕಸ ಇದಕ್ಕೆ ತುಂಬು ಇವು ತಗ ಕೈಗೆ ಬೈಗಕ್ಕ ಬೈಗಕ್ಕೆ ಬೈಗಕ್ಕೆ ಮಗನೇ.
ಅದು ಇದ್ರೊಳಗಡೆ ಎಷ್ಟೊಂದು ಕಾಳಿದಾವೆ ಕಣರಿ.
ಹ್ಞೂ ಚಲ್ದ ಅಷ್ಟೇ ಅಲ್ಲವ.
ಅವ್ನು ಹಂಗೆ ಮಾಡೋದು.
ರೀ, ಎಲ್ಲ ಕಾಳೆಲ್ಲ ಮಿಕ್ಸ್ ಮಾಡಿದನ್ ಕಣರಿ.
ಹ್ಞೂ
ನೋಡು,
ಚಲೋ.
ಕಡಲೆಕಾಯಿ ಸಾರನೇ ಅಷ್ಟು. ಕೊನೆ ಮೂಮೆಂಟಾಗಿ ತರ್ಕಡ್ಸುತ್ತಂತೆ.
ಏಯ್ ಏಯ್ ಏಯ್,
ಆ ಹಾ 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 ಹಾ, ಇಂಥ ಕೆಲಸ ಮಾಡುವನ್ನು ಮಾಡ್ತೀಯಲ್ಲ ಬಬ್ಲು.
ಇಷ್ಟು ತಿಂದ್ರೆ ಲಾಸ್ಟ್ ಹುಡುಕ್ಲೇಬೇಕು.
ಹ್ಞೂ ಹ್ಞೂ, ಕಡಲೆಕಾಯಿನೇ ಅಷ್ಟು.
ಹಾಂ,
ಇಲ್ಲೆಲ್ಲ ಇಸ್ತೀಯನ್ ಬಬ್ಲು. ರೀ ಬಬ್ಬಿಗೆ
ಗೋಬಿ ತಿಂದೋಗಿಲ್ವಾ?
ತಿನ್ನಲಿಲ್ಲ.
ಇನ್ನು ರಾತ್ರಿ ಊಟಕ್ಕೆ ನಾನು ಸ್ವಲ್ಪ ಹಾಗಲಕಾಯಿ ಇದ್ದು, ಹಾಗಾಗಿ ಹಾಗಲಕಾಯಿ ಗೊಜ್ಜು ಮಾಡೋಣ ಅಂತ ಹೇಳಿ ನೀಟಾಗೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಹಾಗಲಕಾಯಿನ ನಾನು ಒಳಗಡೆ ಬೀಜ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಒಂದು ಸಲ ವಾಶ್ ಮಾಡ್ಕೊಬಿಟ್ಟು ಇಟ್ಕೊಂಡಿದ್ದೀನಿ. ಒಳಗಡೆ ಬೀಜ ಇರುತ್ತಲ್ಲ ನೋಡಿ, ಅದೇ ಸ್ವಲ್ಪ ಕಹಿ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನಾವು ರಿಮೂವ್ ಮಾಡಬೇಕು. ಎಲ್ಲ ತೆಗೆದ್ಬಿಟ್ಟು ಈ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಇನ್ನು ಹಾಗಲಕಾಯಿನ ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಈ ಥರ ಪೀಸಲ್ಲಿ, ಮೀಡಿಯಮ್ ಪೀಸಲ್ಲಿ ಸಾಕು ಇಷ್ಟು ನನಗೆ. ಸೊ ತೀರಾ ಸಣ್ಣಗೆ ಮಾಡ್ದು ಅಂತಂದರೆ ಅದು ಬಾಯಿಗೆ ಅಷ್ಟು ರುಚಿ ಅನಿಸಲ್ಲ. ಸೊ ಇಷ್ಟಿದ್ರೆ ಸಾಕು. ಇನ್ನು ಮಸಾಲೆಗೆ ನಾನಿಲ್ಲಿ ಸ್ವಲ್ಪ ಮೆಣಸು, ಒಣಮೆಣ್ಸಿನ್ಕಾಯಿ, ಸಾಂಬಾರು ಬೀಜ ಮತ್ತು ಒಂದು 3 ಚಕ್ಕೆ ಪೀಸು, ಒಂದು 3 ಲವಂಗನ ತೊಗೊಂಡಿದ್ದೀನಿ. ಇದೆಲ್ಲದನ್ನು ಕೂಡ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡು ಇದೆಲ್ಲದನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದಷ್ಟು ಕಹಿ ಬರಲ್ಲ ಅಂತ ಅನಿಸುತ್ತೆ, ಯಾಕೆ ಅಂದರೆ ಸ್ವಲ್ಪ ಗ್ರೀನ್ ಇದೆಯಲ್ಲ, ಸೊ ಹಾಗಾಗಿ ಅಷ್ಟು ಕಹಿ ಇರಲ್ಲ. ಇನ್ನು ವೈಟ್ ಇರುತ್ತಲ್ಲ ನೋಡಿ, ಅದಂತೂ ಸಿಕ್ಕಾಪಟ್ಟೆ ಕಹಿ ಇರುತ್ತೆ. ನಾವು ಈ ಥರ ಫ್ರೈ ಮಾಡ್ಕೊಳ್ತಿರುವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಫ್ರೈನ ಮಾಡ್ಕೋಬೇಕು. ಸೊ ಇದೆಲ್ಲ ನೀಟಾಗಿ ಫ್ರೈ ಆಗಿದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನೀವು ಹಾಗಲಕಾಯಿ ಪಲ್ಯ ತಿಂದ್ವಿ ಅನ್ನೋ ಫೀಲು ಕೂಡ ನಿಮಗೆ ಆಗೋದಿಲ್ಲ, ಆ ರೀತಿ ಇರುತ್ತೆ. ಇದೆಲ್ಲದನ್ನು ಕೂಡ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಬಿಟ್ಟು ಗ್ರೈಂಡ್ ಮಾಡಿ ಸೈಡಿಗೆ ಎತ್ತಿಟ್ಕೋಬೇಕು. ಇನ್ನು ನಾವು ಈಗ ಹಾಗಲಕಾಯಿ ಪಲ್ಯ ಮಾಡೋಣ. ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡು ನಾನಿದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಎಣ್ಣೆಲೇ ಫ್ರೈ ಆಗಬೇಕಲ್ವ, ಸೊ ಹಾಗಾಗಿ ಆಲ್ಮೋಸ್ಟ್ ಸ್ವಲ್ಪ ಎಣ್ಣೆ ಸ್ವಲ್ಪ ಕ್ವಾಂಟಿಟಿಲಿ ಜಾಸ್ತಿ ಇರಬೇಕು. ಇದಕ್ಕೆ ಸ್ವಲ್ಪ ನಾನು ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ 2ರಿಂದ 3ನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಸೊ ಇದಕ್ಕೆ ಇಷ್ಟೇ ಮಸಾಲೆನ ಹಾಕ್ತಿರೋದು, ಬೇರೆ ಜಾಸ್ತಿ ಮಸಾಲೆನ ಹಾಕ್ತಾಯಿಲ್ಲ. ಸೊ ಇಷ್ಟೇ ಹಾಕಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ನೀವು ಈ ರೀತಿ ಒಂದು ಸಲ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಅಲ್ದಲೆ ನೀವು ಮಾಡಿರೋದು ಹಾಗಲಕಾಯಿ ಪಲ್ಯ ಹೌದೋ ಅಲ್ವೋ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಆ ಥರ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಈರುಳ್ಳಿನ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಬೇಕು, ಜಾಸ್ತಿ ಇದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನೀಗ ಒಂದು 2 ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಆಲ್ರೆಡಿ ಗ್ರೈಂಡ್ ಮಾಡೋಕ್ಕೂ ಕೂಡ ಒಂದು ಮೆಣಸಿನ್ಕಾಯಿನ ಹಾಕಿದ್ವಲ್ಲ, ಸೊ ಇದನ್ನು ನೀವು ಹಾಕಿದ್ರೂ ಹಾಕಿ, ಇಲ್ಲದೇ ಇದ್ದರೆ ಬೇಡ. ಸೊ ನಾನು ಸ್ವಲ್ಪ ಖಾರವಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ನೋಡಿ ಹಾಗಲಕಾಯಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಕಹಿ ಅಂಶ ಹೋಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಈ ರೀತಿ ಎಣ್ಣೆಲಿ ನಾವು ಬಾಡಿಸ್ಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಹಿ ಅಂಶ ಹೋಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಾವು ಹಾಗಲಕಾಯಿನ ವಾರಕ್ಕೆ ಒಂದು ಸತಿನಾದರೂ ತಿಂತಾನೇ ಇರಬೇಕು, ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಇದು ಶುಗರ್ ಪೇಷೆಂಟ್ಗಳಿಗೆಲ್ಲ ತುಂಬಾ ಒಳ್ಳೆಯದು. ಡಯಾಬಿಟಿಕ್ ಪೇಷೆಂಟ್ಗಳಿಗೆ ಇದನ್ನು ತಿನ್ನೋದ್ರಿಂದ ಖಂಡಿತವಾಗ್ಲೂ ಅವರಿಗೆ ಶುಗರ್ ಕಂಟೆಂಟು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನೀಗ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವೆರಡನ್ನೂ ಸೇರಿಸಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಹಾಗಲಕಾಯಿ ನೀಟಾಗಿ ಉಪ್ಪು ಹಿಡಿಯುತ್ತೆ ಮತ್ತು ಕಹಿ ಅಂಶ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಹಾಗಲಕಾಯಿಲಿ ಸ್ವಲ್ಪ ಕಹಿ ಅಂಶ ಇರೋದ್ರಿಂದ ನಮ್ಮ ಬಾಡಿಲಲ್ಲಿರುವಂತಹ ಏನಾದರೂ ಇನ್ಫೆಕ್ಷನ್ಸ್ ಇದ್ದರೆ ಅಥವಾ ಏನಾದರೂ ಚರ್ಮರೋಗ ಸಮಸ್ಯೆ ಇದ್ರೂ ಕೂಡ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದನ್ನು ನಾನೀಗ ಒಂದು ಲೆಡ್ಡನ್ನು ಕ್ಲೋಸ್ ಮಾಡಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ನಾನು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೆಲ್ಲ ಇಂಟ್ರೆಸ್ಟ್ ಇದ್ದರೆ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಕಂಪ್ಲೀಟಾಗಿ ಹಾಗಲಕಾಯಿ ಕಹಿ ಅಂಶ ಏನು ಹೋಗಲ್ಲ, ಒಂದು ಮೀಡಿಯಮ್ ಕ್ವಾಂಟಿಟಿಲಿ ಇರುತ್ತೆ. ಸೊ ಸ್ವಲ್ಪ ನಾನು ಬೆಲ್ಲನ ಆ್ಯಡ್ ಮಾಡಿಕೊಂಡೆ. ನೋಡಿ, ಫೈನಲಾಗಿ ಈ ರೀತಿ ಕಾಣಿಸ್ತಿದೆ. ನಾವು ಬೆಲ್ಲನ ಹಾಕಿದ್ಮೇಲೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಕಹಿ ಅಂಶ ಸ್ವಲ್ಪ ಮಟ್ಟಿಗೆ ಕಡಿಮೆ ಆದರೆ ಸಾಕು. ಇನ್ನು ನಮಗೆ ಬೆಲ್ಲನೇ ಬೇಡ ಅಂತ ಅನ್ನೋರು ಖಂಡಿತ ಬೆಲ್ಲನ ಸ್ಕಿಪ್ ಮಾಡಿಬಿಟ್ಟು ಜಸ್ಟ್ ನೀವು ಹಾಗೇ ಫ್ರೈ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ಲಾಸ್ಟ್ ಮೂಮೆಂಟಲ್ಲಿ ನಾನು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆಲ್ಲ ನೋಡಿರಿ ಡ್ರೈ ಪೌಡ್ರು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಡೆಫಿನೆಟ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹಾಗಲಕಾಯಿ ಮಾತ್ರ ವಾರಕ್ಕೂ ಒಂದು ಸತಿನಾದರೂ ತಿನ್ನೋದನ್ನು ಕೂಡ ಮರಿಬೇಡಿ. ಅದು ಕಹಿ ಇದೆ ಅಂದ ಮಾತ್ರಕ್ಕೆ ಅದು ಏನು ಬಾಡಿಗೆ ಅಂತ ಕೆಟ್ಟದು ಅಂತ ಏನಲ್ಲ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ಯಾವುದನ್ನು ಬೇಡ ಅಂತ ತಿರಸ್ಕಾರ ಮಾಡಿರ್ತೀವೋ ಅದರಿಂದ ನಮಗೆ ತುಂಬಾ ಉಪಯೋಗ ಇದೆ ಅಂತಲೇ ಹೇಳ್ಬೋದು.
ಇನ್ನು ಲಾಸ್ಟ್ ಮೂಮೆಂಟಲ್ಲಿ ನಾನು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿನ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇನ್ನು ನಾವು ಹಾಗಲಕಾಯಿನ ವಾರಕ್ಕೆ ಒಂದು ಸತಿನಾದರೂ ಯಾಕೆ ತಿನ್ನಬೇಕು ಅಂತ ಹೇಳೋದಾದರೆ, ಇದು ನಮ್ಮ ಚರ್ಮದ ಅಂದರೆ ನಮ್ಮ ಸ್ಕಿನ್ ಕೇರಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರೋದ್ರಿಂದ ನಮಗೆ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ತಲೆ ಕೂದಲು ವಿಚಾರಕ್ಕೂ ಬಂದರೂ ಅಷ್ಟೇ ಫ್ರೆಂಡ್ಸ್, ತಲೆ ಕೂದಲಿಗೂ ಅಷ್ಟೇ ಇದು ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಇದೆ ಅಂತಲೇ ಹೇಳ್ಬೋದು. ಇನ್ ಕೇಸ್ ಏನಾದರೂ ನಮಗೆ ಅಜೀರ್ಣ ಆಗಿದ್ರೆ ಮತ್ತು ಅಲರ್ಜಿ ಥರ ಆಗಿತ್ತು ಅಂತ ಅಂದರೆ
ಇದರ ಜ್ಯೂಸ್ ಮಾಡಿ ಕುಡಿದ್ರೆ ಖಂಡಿತ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ನಮಗೇನಾದರೂ ಸ್ವಲ್ಪ ಗಾಯಗಳಾಗಿದ್ದರೆ ಅದನ್ನು ಕೂಡ ಸ್ವಲ್ಪ ಉರಿ ಊತನೆಲ್ಲ ಕಡಿಮೆ ಮಾಡುತ್ತೆ ಮತ್ತು ರಕ್ತ ಶುದ್ಧೀಕರಣ ಕೂಡ ಮಾಡುತ್ತೆ. ಮತ್ತು ಇನ್ನೊಂದು ವಿಚಾರ ಹೇಳೋದಾಯಿತು ಅಂತ ಅಂದರೆ, ಇದು ನಮಗೆ ವೆಯ್ಟ್ ಲಾಸ್ ಕೂಡ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟೊಂದೆಲ್ಲ ಹಾಗಲಕಾಯಿಲಿ ಪ್ರಯೋಜನ ಇದೆ ಅಂತೇಳಿ ಖಂಡಿತವಾಗ್ಲೂ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಸೊ ಗೊತ್ತಾಯ್ತಲ್ಲ, ಮತ್ತಿನ್ಯಾಕೆ ತಡ, ವಾರಕ್ಕೆ ಒಂದು ಸತಿನಾದರೂ ಹಾಗಲಕಾಯಿ ತಿನ್ನೋದನ್ನು ಮರಿಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ಹಾಗಲಕಾಯಿ ಪಲ್ಯನ ಮಾಡಿದೆ ಅಂತ ಹೇಳ್ಬಿಟ್ಟು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.